ಹಾಗೆ ಅದ್ಭುತ ಕೆಲಸಗಳನ್ನು ಮಾಡ್ತಾ ಒಂದು ಸಾಧನೆ ಮಾಡಿ ಅವರು ಡಾಕ್ಟರೇಟ್ ತಗೋತಿದ್ದಾರೆ. ಹಾಗಾಗಿ ಎಲ್ಲರ ಪರವಾಗಿ ಅವರಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನ ನಾನು ಸಲ್ಲಿಸ್ತೀನಿ.
ಎಲ್ಲರೂ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಎಲ್ಲರೂ ಈ ಕಡೆ ನೋಡಿ. Madam, madam.
Now onwards, Mr. Mallikarjun called by Dr. Mallikarjun.
Sir, ಹಾಗೆ ಇರಿ, ಹಾಗೆ ಇರಿ. ನೋಡಿ.
ಸೈಡಿಗೆ, ಸೈಡಿಗೆ, ಸೈಡಿಗೆ ವಿಜಯಣ್ಣ, ಸೈಡಿಗೆ ಹೋಗ್ಬೇಕು.
ಸರ್, ಇಲ್ಲಿ ನೋಡಿ.
ಈ ದಿನ ನನಗೆ ಹುಟ್ಟುಹಬ್ಬ ಆಚರಿಸೋಕ್ಕೆ ನಮ್ಮ ಸಮಾಜದ ಮುಖಂಡರುಗಳು, ನಮ್ಮ ಸಮಾಜದ ಶರಣ ಶರಣೆಯರು ಎಲ್ಲರೂ ಬಂದು ಹುಟ್ಟುಹಬ್ಬ ಆಚರಣೆಗೆ ಶುಭ ಕೋರಿದ್ದಾರೆ. ಅವರೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ. ಸ್ನೇಹಿತರು.
ಇವತ್ತು ನಿಮ್ಗೆ ಗೌರವ ಡಾಕ್ಟರೇಟ್ ಬಂದಿದೆ, ನೀವು ಊಹೆ ಮಾಡಿದ್ರಾ?
ಇಲ್ಲ, ನನಗೆ ಇವತ್ತಿನ ದಿವಸ ಡಾಕ್ಟ್ರೇಟ್ ಕೊಡ್ತಾರೆ ಅಂತಂತ ಗೊತ್ತೇ ಇರಲಿಲ್ಲ. ಅನಿರೀಕ್ಷಿತವಾಗಿ ಡಾಕ್ಟ್ರೇಟ್ ಬಂದಿದ್ದಕ್ಕೆ ಅದಕ್ಕೆಲ್ಲ ಕಾರಣೀಭೂತರಿಗೆ ಅವ್ರಿಗೆಲ್ಲರಿಗೂ ಧನ್ಯವಾದ ಹೇಳ್ತೇನೆ.
ಮಲ್ಲಿಕಾರ್ಜುನ ಅವರ ಹುಟ್ಟುಹಬ್ಬ ಜೊತೆಗೆ ಇವತ್ತು ಗೌರವ ಡಾಕ್ಟರೇಟ್ ಸಿಕ್ಕಿದೆ ಮೇಡಮ್. ಈ ಸಂದರ್ಭದಲ್ಲಿ ನೀವು ಭಾಗವಹಿಸೋರು ಶುಭ ಕೋರಿದ್ರಿ. ಈ ಸಂದರ್ಭದಲ್ಲಿ ನಿಮ್ಮ ಮನದಾಳದ ಮಾತೇನು ಮೇಡಮ್?
ನಿಜವಾಗ್ಲೂ ಇವತ್ತು ವಿಶೇಷ ದಿವಸ. ಯಾಕಂದರೆ ನಮಗೆ ಮಲ್ಲಿಕಾರ್ಜುನ್ ಸರ್ ಅವರು ಬಹಳ ಒಂದು ಮುಖ್ಯ ಪಾತ್ರ ವಹಿಸಿದ್ದಾರೆ. ನಾವೆಲ್ಲ ಈ ಒಂದು ಸಂಘಟನೆ ಕಾರ್ಯಕ್ಕೆ ಬರೋಕ್ಕಾಗಲಿ ಮತ್ತು ಸಮಾಜ ಸೇವೆ ಮಾಡೋದಕ್ಕಾಗಲಿ, ರಾಜಕೀಯವಾಗಿ ಬೆಳೆಯೋದಕ್ಕಾಗಲಿ ಅವರು ನಮ್ಮನ್ನು ಹುರಿದುಂಬಿಸಿ ಮುಂದೆ ತಂದಿರೋದಂದರೆ ಅದ್ದಿಗನಹಳ್ಳಿ ಮಲ್ಲಿಕಾರ್ಜುನಯ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಮತ್ತು ಅವರ ಸೇವೆ ಅನನ್ಯ. ಯಾಕಂದರೆ ಈಗಿನವರೆಲ್ಲ ಅವರು ತುಂಬ ಹಿರಿಯ ಮುಖಂಡರು, ಹಿರಿಯ ಮುತ್ಸದ್ದಿಯವರು. ರಾಜಕೀಯವಾಗಲಿ, ಸಮಾಜ ಸೇವೆಯಲ್ಲಾಗಲಿ, ಎಲ್ಲ ರೀತಿಯಲ್ಲೂ ಅವರು ಯಲಹಂಕ ಭಾಗದಲ್ಲೆಲ್ಲ, ರಾಜನಕುಂಟೆ ಭಾಗದಲ್ಲೆಲ್ಲ, ಬೆಂಗಳೂರು ನಗರದಲ್ಲೂ ಕೂಡ ಅವರು ಬಹಳ ಹೆಚ್ಚಿನ ಸಂಘಟನೆ ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತು ಕೂಡ ನಮಗೆಲ್ಲ ಮಾರ್ಗದರ್ಶನ ಕೊಡ್ತಾ ಇರೋದು ಅವರು. ಅವರಿಂದ ಈ ಒಂದು ಸಂಘಟನೆ ನಮ್ಮ ಯಲಹಂಕ ಅಲ್ಲ, ಬೆಂಗಳೂರು ಭಾಗದಲ್ಲಿ ಕೂಡ ನಂಬರ್ 1 ಆಗಿರೋದು ನಮ್ಮ ಯಲಹಂಕ ಕ್ಷೇತ್ರ. ಅದು ಯಾರಿಂದ ಅಂದರೆ ಅವರು ಮಲ್ಲಿಕಾರ್ಜುನ ಅವರ ಒಂದು ಇದು ಮಾರ್ಗದರ್ಶನದಲ್ಲಿ ಬೆಳೀತಿದೆ ಅಂತ ಹೇಳೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ. ಇವತ್ತು ಅವ್ರಿಗೆ ಡಾಕ್ಟರೇಟ್ ಕೊಟ್ಟಿರೋದ್ರಲ್ಲಿ ನಿಜವಾಗ್ಲೂ ಒಂದು ಹೆಮ್ಮೆ ವಿಷಯ. ಯಾಕಂದರೆ ಅವರ ಸಾಧನೆ ತುಂಬ ಕಡಿಮೆ ಕಡಿಮೆ ಅಂತ ಹೇಳೋಕ್ಕಾಗಲ್ಲ. ಅವರು ಎಲೆಮರೆಯ ಕಾಯಿದ್ದಂಗೆ. ಅವ್ರು ಏನೇನು ಮಾಡ್ತಾರೆ, ಯಾರ್ಯಾರು ಏನೇನು ಸಹಾಯ ಮಾಡ್ತಾರೆ, ಯಾವ್ಯಾವ ದೊಡ್ಡ ಕಾರ್ಯಕ್ರಮ ಭಾಗವಹಿಸಿ ಅದನ್ನ ನಡ್ಸ್ಕೊಂಡು ಹೋಗ್ತಾರೆ, ಅದೆಲ್ಲ ಯಾರಿಗೂ ಗೊತ್ತಾಗೋದೇ ಇಲ್ಲ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದು ಅವರೊಂದು ಎಕ್ಸಾಂಪಲ್. ಹಾಗಾಗಿ ಅವ್ರಿಗೆ ಇವತ್ತು ಹಾನರ್ ಮಾಡಿರೋದು ನಮಗೆಲ್ಲ ಹೆಮ್ಮೆ ವಿಷಯ. ಧನ್ಯವಾದಗಳು.
40 ವರ್ಷದಿಂದ ಭಾಳ ಅವಿನಾಭಾವ ಸ್ನೇಹಿತರುಗಳು. ನಮ್ಮ ತಿಂಡ್ಲು ಬಸವರಾಜಣ್ಣ, ನಾವು ಇವರೆಲ್ಲ ಎಲ್ಲೋದ್ರೂ ಕೂಡ ಜೊತೆಗಿದ್ವಿ. ಬಟ್ ಮನುಷ್ಯ ಬಹಳ ಭಾವನೆ ಮನುಷ್ಯ ಅಂತ ನಾವು ಹೇಳ್ಬೋದು. ನಾವು ಎಲ್ಲಿಯವರು, ಎಲ್ಲೋ ಇದ್ದವರು, ಇವತ್ತು ಈ ಮಟ್ಟಕ್ಕೆ ಅವರು ಬೆಳೆದಿರ್ಬೇಕಾದ್ರೆ ನಮ್ಮ ಸಮಾಜದಲ್ಲಿ ಭಾಳ ಕೆಲಸ ಮಾಡಿದ್ದಾರೆ. ನಾವು ಕೂಡ ಅವ್ರ ಜೊತೆ ಸೇರಿ ಸಮಾಜದಲ್ಲಿ ಪಾಲ್ಗೊಂಡು ಎಲ್ಲ ವ್ಯವಹಾರಕ್ಕೂ ಜೊತೆಗಿದ್ದೀವಿ. ನಾವು ಅವರು ನಾವು ಎಲ್ಲ ಒಂದು ದೇವಾಲಯ ನಿರ್ಮಿಸಿದ್ವಿ. ಯಲಹಂಕ ಉಪನಗರದಲ್ಲಿ ಒಂದು ಒಳ್ಳೆಯ ಸಂಸ್ಥೆ ಮಾಡಿದ್ದೀವಿ. ಅದನ್ನು ಹುಟ್ಟಾಕಿದ್ವಿ, 87ರಲ್ಲೇ ಹುಟ್ಟಾಕಿದ್ದು ದೊಡ್ಡ ಸಂಸ್ಥೆಯಾಗಿ ಬೆಳೆದಿದೆ. ಅದಕ್ಕೂ ಕೂಡ ಅವರು ಕಾರಣೀಭೂತರಾಗಿದ್ದಾರೆ ಅಂತ ನಾವು ಈ ಸಂದರ್ಭದಲ್ಲಿ ಭಾಳ ಹೇಳ್ತಾ ಅವರಿಗೆ ಮತ್ತು ಅವರ ಕುಟುಂಬ ವರ್ಗದವರಿಗೆ ದೇವರು ಆಯುಸ್ಸು ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಹಾರೈಸ್ತಾ, ಹೆಸರು ಮರಳು ಸಿದ್ದಪ್ಪ, ಅಟ್ಟೂರು ಬಡಾವಣೆ, ಅಕ್ಷಯ ನಗರ.
ಎಲ್ಲರಿಗೂ ನಮಸ್ಕಾರ. ಅದ್ಗನಹಳ್ಳಿ ಮಲ್ಲಿಕಾರ್ಜುನ್ ಅವರು ಅಂದರೆ ನಮ್ಮ ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ. ಅವರು ಗೊತ್ತಿಲ್ಲದೆ ಇರೋರು ಯಾರೂ ಇಲ್ಲ ನಮ್ಮ ಸಮಾಜದಲ್ಲಿ ಅಂತಲ್ಲ, ಎಲ್ಲ ಸಮಾಜದವ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತೇ ಇರ್ತಾರೆ. ತುಂಬ ಸೋಷಿಯಲ್ ವರ್ಕ್ ಮಾಡ್ತಾರೆ ಅವರು. ಆ ಕಾರಣಕ್ಕೋಸ್ಕರನೇ ಇವತ್ತು ಡಾಕ್ಟ್ರೇಟು ಪದವಿ ತಗೊಂಡಿದ್ದಾರೆ ಅವರು. ಇವತ್ತು ಅವ್ರ ಜನ್ಮದಿನ. ಅವ್ರಿಗೆ ಪರಮಾತ್ಮನು ಆರೋಗ್ಯಪೂರ್ಣ ಪೂರ್ಣಾಯುಷ್ಯ ನೀಡಿ ಮನೆಯವರೆಲ್ಲರೂ ಖುಷಿಯಾಗಿ ಇಟ್ಕೊಂಡು ಇದು ಮಾಡ್ಕೊಂಡಿರೋ ಥರ ಆಶೀರ್ವದಿಸಲಿ ಅಂತ ಕೇಳ್ಕೊಂತೀನಿ.
ಅದ್ಗನಹಳ್ಳಿ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರ 74ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ಅವರ ದೇವರು ಆರೋಗ್ಯ ಆಯಸ್ಸು ಎಲ್ಲರೂ ಕೊಟ್ಟು ಕಾಪಾಡಲಿ ಅಂತೇಳಿ ದೇವರಲ್ಲಿ ಕೇಳ್ಕೊತೀವಿ. ಅವರು ಮಹಾಸಭೆ ಯಲಹಂಕದಲ್ಲಿ ಏನು ಅನ್ನೋದನ್ನು ತೋರಿಸ್ಕೊಟ್ಟವರು ನಮಗೆಲ್ಲ ಅವರೇನೆ ಅವರು. ಹಾಗಾಗಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಮತ್ತೊಮ್ಮೆ ಕೋರುತ್ತಾ, ನಾನು ಗುರುಮೂರ್ತಿ, ಬೆಂಗಳೂರು ಮಹಾನಗರ ಪಾಲಿಕೆ ಘಟಕದ ಉಪಾಧ್ಯಕ್ಷನಾಗಿರ್ತೇನೆ.
ಒಂದು ವೀರಶೈವ ಮಹಾಸಭಾವನ್ನು ಸಂಘಟಿಸಬೇಕಾದ್ರೆ ಅದರಲ್ಲಿ ಮಲ್ಲಿಕಾರ್ಜುನ ಪಾತ್ರ ಹೆಚ್ಚಾಗಿದೆ. Mallikarjun is not a leader of state, is a leader of national ಅಂತ ಅಖಿಲ ಭಾರತ ಮಹಾಸಭಾ ಅವರನ್ನು ಗುರುತಿಸಿದೆ. ಆ ಕಾರಣಕ್ಕೋಗಿ ನಮಗೆ ಈ ಒಂದು ಕಾರ್ಯಕ್ರಮ ಅತಿ ಮುಖ್ಯ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ ಸರ್. ನನ್ನ ಹೆಸರು ಎ.ಪಿ. ವಿಜಯ್ ಕುಮಾರ್ ಅಂತ, ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಸರ್.